ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Mamatha'skitchen ಅನ್ನು ಮಮತಾ ಮಾತಾಡ್ತಿರೋದು. ಬನ್ನಿ, ಇವತ್ತೊಂದು ಪ್ರೋಟೀನ್ ಯುಕ್ತವಾದಂಥ ಮಡಿಕೆ ಕಾಳಿನ ಮೊಳಕೆ ಕಾಳನ್ನು ಮಾಡಿಬಿಟ್ಟು ಅದನ್ನು ಸಾಂಬಾರು ಮಾಡ್ಕೊಂಡು ತಿನ್ನೋದನ್ನು ತೋ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದು ಹೆಂಗೆ ತಿನ್ನಬೇಕು ಅಂದರೆ ಅಂದರೆ ಮುದ್ದೆಗೂ ಚಪಾತಿಗೂ ನೀವು ಎದಕ್ಕೆ ಬೇಕಾದರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿಗಂತೂ ತುಂಬ ರುಚಿಯಾಗಿರುತ್ತೆ ಇದು. ಮೊದಲು ಕಾಳು ಮತ್ತು ಟೊಮೆಟೊ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿ ಬೇಯಿಸಕ್ಕಿಡ್ಬೇಕು. ಯಾಕಂದರೆ ಉಪ್ಪು ಅದಕ್ಕೆ ಚೆನ್ನಾಗಿ ಅಂಟ್ಕೋಬೇಕು. ಆದರೆ ಅದಕ್ಕೆ ಮೊದಲೇ ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಾಕಿಟ್ಕೊಳ್ಳೋಣ. ಇದು ಚೆನ್ನಾಗಿ ಬೇಯ್ತೈತಿ, ಏನು ತೊಂದರೆ ಇಲ್ಲ. ನೋಡಿ, ಈ ಈ ಹದದಲ್ಲಿ ಬೆಂದಿದ್ರೆ ಸಾಕು. ಅದೇ ಇಷ್ಟು ಬೆಂದಿದ್ರೆ ಸಾಕು. ಇದನ್ನ ಚ ಆಮೇಲೆ ಸ್ವಲ್ಪ ಮಸಾಲೆ ಮಾಡಿಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಇದು ನೋಡ್ರಿ, ತುಂಬಾ ಉಪಯುಕ್ತವಾದಂಥ ಪ್ರೋಟೀನ್ ಯುಕ್ತವಾದಂಥ ಕಾಳು ಅಂತಾನೆ ಹೇಳ್ಬಹುದು. ತುಂಬಾ ರುಚಿಯಾಗಿನೂ ಇರುತ್ತೆ, ಒಳ್ಳೆ ಪ್ರೋಟೀನು ಸಿಗುತ್ತೆ ನಮ್ಗೆ ಇದರಿಂದ. ಇದಕ್ಕೆ ಸ್ವಲ್ಪ ಟೊಮೆಟೊ ನಾನು ಸ್ವಲ್ಪ ಸ್ವಲ್ಪ ಹಾಕೊಂಡಿರ್ತೀನಿ. ಒಂದು ಅರ್ಧ ಟೊಮೆಟೊ, ಅರ್ಧ ಈರುಳ್ಳಿ, ಹಸಿ ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಕೊಬ್ಬರಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಮಸಾಲೆ ಪುಡಿ ಮತ್ತು ಕೊತ್ತಂಬರಿ, ಕರಿಬೇವು ಅದಿಷ್ಟು ಹಾಕ್ಕೊಂಡು ತುಂಬ ಸಣ್ಣಂಗೆ ರುಬ್ಕೋಬೇಕು. ಫುಲ್ ನೈಸಂಗೆ ರುಬ್ಕೋಬೇಕು, ಅಂದರೆ ಸಾಂಬಾರು ರುಚಿಯಾಗಿ ಬರುತ್ತೆ. ಸಾಂಬಾರಿಗೆ ಒಗ್ಗರಣೆ ಕೊಡೋಣ ನೋಡಿ. ಅದಕ್ಕೆ ಸ್ವಲ್ಪ ಒಂದು ಮೂರು ಚಮಚ ಎಣ್ಣೆ ಆದರೆ ಸಾಕು. ಜೀರಿಗೆ, ಸಾಸಿವೆ, ಸ್ವಲ್ಪ ಇಂಗು ಎಲ್ಲವನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಇನ್ನೊಂದು ಅರ್ಧ ಈರುಳ್ಳಿನ ಒಗ್ಗರಣೆಗೆ ಹಾಕೊಳ್ಳೋಣ. ಆಮೇಲೆ ಇದು ರುಬ್ಬಿಟ್ಕೊಂಡಂಥ ಮಸಾಲೆನ ಹಾಕೊಂಡ್ಬಿಡೋಣ ಇದಕ್ಕೇನೆ. ನಂದು ಸ್ವಲ್ಪ ಗಂಟ್ಲು ತುಂಬ ಇದಾಗಿದೆ, ಕೆಮ್ಮದೆಲ್ಲ ಆಗಿ ನೆಗಡಿ ಆಗಿ, ಅದಕ್ಕೆ ಒಂದೆರಡು ಮೂರು ವಿಡಿಯೋ ಹಾಗೆ ಹಾಕಿದ್ದೆ. ಇವತ್ತು ನೋಡಿ ಮಾತಾಡ್ತಾ ಇದ್ದೀನಿ, ಅದರಲ್ಲೇನೆ ಸ್ವಲ್ಪ ಕಷ್ಟಪಟ್ಟು. ಇದು ಸ್ವಲ್ಪ ಎಲ್ಲ ಎಣ್ಣೆ ಬಿಟ್ಕೊಳ್ತಾನೆ ಎಲ್ಲ ಚೆನ್ನಾಗಿ ಬೇಯಬೇಕು. ಮಸಾಲೆ ರುಬ್ಬಿದ ಮಸಾಲೆನ ಹಾಕೊಂಡಿರ್ತೀವಲ್ಲ, ಸುತ್ತಲೂ ಎಣ್ಣೆ ಬಿಟ್ಕೊಂಡು ಬರಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ಅಂದರೆ ಮಸಾಲೆ ವಾಸನೆ ಎಲ್ಲ ಹೋಗ್ಬಿಡುತ್ತದು, ರುಚಿ ಎಲ್ಲ ಅದ್ರಲ್ಲಿ ಉಳ್ಕೊಳ್ಳುತ್ತೆ, ಮಸಾಲೆ ವಾಸನೆ ಎಲ್ಲ ಹೋಗ್ಬಿಡ್ಬೇಕದು. ಇವಾಗ ಬೆಂದಿರುವಂಥ ಕಾಳು ಹಾಕ್ಕೊಂಡು ಆಮೇಲೆ ಸ್ವಲ್ಪ ಗಾರ್ನಿಷಿಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಸಾಂಬಾರು ಈ ಥರ ಚೆನ್ನಾಗಿ ಮಳ ಮಳಬೇಕದು, ಅಂದರೆ ರುಚಿಯಾಗಿರುತ್ತೆ. ನೋಡಿ, ರೆಡಿಯಾಗಿದೆ. ನಾನು ಮುದ್ದೆ ಮಾಡೋಕ್ಕಾಗಲಿಲ್ಲ, ನಮ್ಮ ಫ್ರೆಂಡ್ ಮನೆಗೆ ಊಟಕ್ಕೆ ಹೋಗಿದ್ದೆ, ಹಂಗಾಗಿ ಇದನ್ನು ಮಾಡಿದ್ದೀನಿ, ಬರೀ ಅನ್ನ ಮಾಡಿದ್ದೆ. ವಿಡಿಯೋ ನೋಡೋದಕ್ಕೆ ಧನ್ಯವಾದ.